ಮಾಡ್ತೀರಿ ಈಗ ಸರ್ಕಾರ ಬನಾನ ಸ್ಪೆಷಲು ನೈನ್ಟೀನ್ ಹಾಲು ಮತ್ತೊಂದು ಮತ್ತೊಂದು ಹೇಳ್ತಾರೆ ತಿಳ್ಕೊರಿ. ಈಗ ಅವೆಲ್ಲ ಖರ್ಚು ಆಗ್ತಾವಲ್ಲ, ಇದರಿಂದ ಇದು ನಾವು ತಯಾರು ಮಾಡಿದೇವು ಅಂದ್ರೆ ಇದಕ್ಕೆ ಅದಕ್ಕಿಂತ ಹೆಚ್ಚಿಗೆ ಇದು ಇಳುವರಿ ಕೊಡ್ತದೆ ಅಂತ ನಮ್ಗೆ ಕನ್ಫರ್ಮ್ ಅದ ಸರ್.
ಹ್ಮ್ ಹ್ಮ್ ಹ್ಮ್.
ಹಂಡ್ರೆಡ್ ಪರ್ಸೆಂಟೇಜ್ ಏನು ಹಿಂದೆ ಮುಂದೆ ನೋಡ್ಬೇಕು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗ ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನಲ್ಲಿದ್ದೀವಿ. ನಮ್ಮ ಜೊತೆ ವಿಶೇಷವಾದಂಥ ರೈತರಿದ್ದಾರೆ. ಇವತ್ತು ಒಂದು ಅದ್ಭುತವಾದಂಥ ಗ್ರೋತ್ ಪ್ರಮೋಟರ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಆ, ಅತಿ ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಅಂದ್ರೆ ವೇಸ್ಟ್ ಇರುವಂತ ಪದಾರ್ಥದಿಂದ ಇವತ್ತು ಒಂದು ವಿಶೇಷವಾದಂಥ ಪೋಷಕಾಂಶದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ ಮರೆ. ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ ಸರ್.
ನನ್ನ ಹೆಸರು ಕಾಶಿನಾಥ್ ಶಾಂತಪ್ಪ ಚೆಂಗಟಿ, ಫ್ರಮ್ ಕಡಗಂಚಿ, ತಾಲೂಕು ಆಳಂದ್, ಜಿಲ್ಲಾ ಕಲಬುರಗಿ.
ಹಾಂ ಹಾಂ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ಸರ್, ನನ್ನ ಒಂದು ಐದು ಎಕರೆ ಹೊಲ ಇದೆ ಸರ್.
ಹ್ಮ್ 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 ಏ ಮುಖ್ಯವಾಗಿ ಏನೇನು ಬೆಳೆ ಬೆಳಿತೀರಿ ಸರ್?
ಸರ್, ಮುಖ್ಯವಾಗಿ ನಾವು ಬೆಳೀತಕ್ಕಂಥದ್ದು ಬಾಳೆ ಬೆಳಿತೀವಿ ರೀ. ಆಮೇಲೆ ತೊಗರಿ, ಜೋಳ, ಗೋಧಿ, ಆಮೇಲೆ ಜಾಪಳಿ ಇದೆ, ಶ್ರೀಗಂಧ ಇದೆ, ಸಾಗೋನಿ ಇದೆ, ಆಮೇಲೆ ಮಾವು ಇದೆ. ಏ ಸಮಗ್ರ ಬೆಳೆ ಬೇಸಾಯ ಪದ್ಧತಿ ಮಾಡ್ತೀವಿ.
ಅದಕ್ಕೆಲ್ಲ ಔಷಧಿಗಳು ನೀವೇ ತಯಾರು ಮಾಡ್ಕೊಂತೀರಿ ಸರ್?
ಹಾಂ ಸರ್, ನಾವೇ ತಯಾರು ಮಾಡ್ತೀವಿ.
ಇವತ್ತು ವಿಶೇಷವಾಗಿ ತೊಗರಿ ಹೊಟ್ಟಿನಿಂದ ಒಂದು ಔಷಧಿನ ಹೇಳ್ತಾ ಇದ್ದಾರೆ ಸರ್. ಇದರಿಂದ ಏನು ಉಪಯೋಗ ಇದೆ, ಯಾವ ತರ ರೆಡಿ ಮಾಡ್ಬೇಕು, ಸ್ವಲ್ಪ ವಿವರವಾಗಿ ಹೇಳ್ರಿ ಸರ್.
ಓಕೆ ಸರ್, ಹೇಳ್ತೀವಿ ಸರ್.
ಹಾ
ಇದು ಏನು ತೊಗರಿ ಹೊಟ್ಟಿದೆ ಸರ್, ಇದು ದ್ವಿದಳ ಧಾನ್ಯ.
ಹಾ ರೀ. ಹಾ ಸರ್.
ಹಾಂ, ಹೀಗಾಗಿ ಇದರಲ್ಲಿ ಪೋಷಕಾಂಶ ಹೆಚ್ಚಿರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ನಾವ್ ಏನ್ ಮಾಡ್ತೀವಿ, ಈಗ ಇಟ್ಟಿವಲ್ಲ, ಇದು ಒಂದು ಮೂಟಿ ಕಟ್ತೀವಿ ರೀ.
ಹ್ಮ್ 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 ಹ್ಮ್
ಕಟ್ಟಿ ಬ್ಯಾರಲಲ್ಲಿ ನೆನೆ ಇಡ್ತೀವಿ ರೀ. ಅದು ಇದೇನ್ ಮಾಡ್ತದೆ, ರಸ ಬಿಡ್ತದೆ ಕಂಪ್ಲೀಟ್.
ಹ್ಮ್.
ರಸ ಬಿಡ್ತು ಅಂತ ಅಂದ ಅಂದಾಗ ಏನಾಗ್ತದೆ ರೀ, ಒಂದು ನಾಲ್ಕು ಕಿಲೋ ಬೆಲ್ಲ, ನಾಲ್ಕು ಕಿಲೋ ಬೆಲ್ಲ ಒಂದು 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 ಕೊಡ ಕೊಡದ ರೂಪದಲ್ಲಿ ಇದು ಮಾಡಿ ಅದು ಅದಕ್ಕೆ ದ್ರಾವಣ ಮಾಡಿ ಅದರಲ್ಲಿ ಮಿಕ್ಸ್ ಮಾಡ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್
ತದನಂತರ ಒಂದು ಹತ್ತು ಲೀಟ್ರ್ ಗೋಮೂತ್ರ ಮಾಡಿ ಒಂದು ಒಂದು ನಾಲ್ಕು ಇಲ್ಲ ಐದು ದಿನ ಕಲ್ಚರ್ ಮಾಡ್ತೀವಿ ರೀ.
ಗೋಮೂತ್ರ
ರೌಂಡ್ ಅಪ್ ತಿರುಗಿಸಿ ಒಂದು ನಾಲ್ಕು ಜನ ದಿನ ಮಾಡಿದ್ವಿ ಅಂದ್ರೆ ಐದನೇ ದಿವಸ ನೇರವಾಗಿ ನಾವು ಸಿಂಪಡಣೆ ಮಾಡ್ಬೋದು.
ಸಿಂಪಡಣೆ ಮಾಡ್ಬೋದು.
ಹ್ಞೂ
ಆ ಯಾವ ಪ್ರಮಾಣದಲ್ಲಿ ಸಿಂಪಡಣೆ ಮಾಡ್ತೀರಿ ಸರ್?
ಹಾಂ ಸರ್. ಈಗ ಹದಿನೈದು ಲೀಟ್ರ್ ಹದಿನಾರು ಲೀಟ್ರ್ ನೀರಿಂದು ಏನು ಸ್ಪ್ರೇ ಇದೆಯಲ್ಲ ಸರ್, ಈ ಸ್ಪ್ರೇಗೆ ಎರಡು ಲೀಟ್ರ್ ಹಾಕೋದು ಸರ್.
ಹಾಂ ಸರ್.
ಅದು ಹತ್ತು ಎರಡು ಲೀಟ್ರ್ ಹಾಕೋದ್ರಿ.
ಒಂದ್ ಒಂದ್ ಟಾಕಿಗೆ ಎರಡು ಲೀಟ್ರ್ ಹಾಕಿ. ಹ್ಮ್ ಹ್ಮ್
ಎರಡು ಲೀಟ್ರ್ ಹಾಕಿ
ಡಬ್ಬ ಒಂದ್ ಕೊಡ ಹಿಡಿತದಿಲ್ರಿ, ಅದ್ರಾಗ ಎರಡ್ ಲೀಟ್ರ ಇವ್ದು ಹಾಕದ್ರಿ.
ಹ್ಮ್ ಹ್ಮ್ ಹ್ಮ್
ಹಾಕಿ ಒಂದು ವಾರದಾಗ ಎರಡು ಸಲ ಸ್ಪ್ರೇ ಮಾಡಿದ್ವಿ ಅಂತ ತಿಳ್ಕೊರಿ. ಈಗ ನಾವೇನು ತಿಪ್ಪಿ ಗೊಬ್ಬರ ಹಾಕ್ತೇವಲ್ರಿ, ಅಷ್ಟು ತಾಕತ್ತು ಅದಕ್ಕೆ ಬರ್ತದೆ.
ಓಹೋ ಹೋ.
ಹ್ಞೂ,
ಅದರಿಂದ ಏನೇನು ಪ್ರಯೋಜನಗಳು ಕಂಡ್ರಿ ಸರ್?
ಗ್ರೋತ್ ಇದು ಒಳ್ಳೆ ಗ್ರೋತ್ ಕೊಡ್ತದ್ರಿ. ಈಗ ಈಗ ನಾವು ಬಾಳೆ ಈಗ ಕಾಯಿ ಇರ್ತದಲ್ರಿ, ಆ ಒಳ್ಳೆ ಕ್ವಾಂಟಿಟಿ ಬರ್ತದ್ರಿ, ಕಲರ್ ಸೈಜ್ ಚೆನ್ನಾಗಿ ಬರ್ತದ. ಆಮೇಲೆ ಏನು ಕಾಯ್ದು ಅಳತೆ ಹೆಚ್ಚಿಗೆ ಇರ್ತದೆ.
ಒಳ್ಳೆ ಇಳುವರಿ ಕೊಡ್ತದೆ, ಹೆಚ್ಚಿಗೆ ಇಳುವರಿ ಕೊಡ್ತದೆ.
ನಾನು ಯಾಕೆ ಇಷ್ಟು ಕೇಳ್ತಾ ಇದ್ದೀನಿ ಅಂದ್ರೆ, ತೊಗರಿ ಹೊಟ್ಟು ಅಂದ್ರೆ ಅಲಕ್ಷ್ಯ ಮಾಡಿಬಿಡ್ತಾರ್ರಿ ಜನ, ಅದ್ರೊಳಗೆ ಏನ್ ಇರ್ತದ ಹಂಗ ಹಿಂಗ ಅಂತ ಕೇಳ್ತಿರ್ತಾರ.
ಹಾಂ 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 ಹಾಂ
ಅದಕ್ಕೆ ನಿಮ್ಮ ಅನುಭವ ಯಾವ ತರ? ಯಾಕಂದ್ರೆ ಪ್ರತಿಯೊಂದನು ಲ್ಯಾಬಲ್ಲಿ ಟೆಸ್ಟ್ ಮಾಡೇ ಮಾಡಕ್ ಆಗಲ್ರಿ.
ಹಾಂ ಹಾಂ
ಆ, ನಾವ್ ನಾವ್ ನಾವೇ ಕಂಡ್ಕೊಂಡು ತಯಾರು ಮಾಡ್ಕೊಂಡು ಪ್ರಯೋಗ ಮಾಡಿ ಅದ್ರ ಲಾಭ ಪಡ್ತಾ ಇರ್ತೀವಿ.
ಹಾಂ
ಅದನ್ನ ಲ್ಯಾಬ್ ರಿಪೋರ್ಟ್ ಅದಂದ್ರೆ ತೋರ್ಸಕ್ ಆಗೋದಿಲ್ಲ.
ತೋರ್ಸಕ್ಕಾಗಲ್ಲ.
ಆ ಇಲ್ಲಿ ಅಂತೂ ನಿಮ್ ತೋಟ ನೋಡಿದ್ರೆ ತುಂಬಾ ಹಚ್ಚ ಹಸಿರಾಗಿದೆ.
ಹಾಂ
ಅದಕ್ಕಾಗಿ ಯಾವ ತರ ಇದ್ರದ್ದು ರಿಸಲ್ಟ್ ಅಂತ ಕೇಳಿದೆ ಸರ್.
ರಿಸಲ್ಟ್ ಅಂದ್ರೆ ಸರ್ ಅವ್ರು ಏನು ಮಾಡ್ತಾರೆ, ಈಗ ಸರ್ಕಾರ ಬನಾನ ಸ್ಪೆಷಲು ನೈನ್ಟೀನ್ ಹಾಲು ಮತ್ತೊಂದು ಮತ್ತೊಂದು ಹೇಳ್ತಾರೆ ತಿಳ್ಕೊರಿ. ಈಗ ಅವೆಲ್ಲ ಖರ್ಚು ಆಗ್ತಾವಲ್ಲ, ಇದರಿಂದ ಇದು ನಾವು ತಯಾರು ಮಾಡಿದೇವು ಅಂದ್ರೆ ಇದಕ್ಕೆ ಅದಕ್ಕಿಂತ ಹೆಚ್ಚಿಗೆ ಇದು ಇಳುವರಿ ಕೊಡ್ತದೆ ಅಂತ ನಮ್ಗೆ ಕನ್ಫರ್ಮ್ ಅದ ಸರ್.
ಹ್ಮ್ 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 ಎಷ್ಟು ವರ್ಷದಿಂದ ಇದ್ರ ಬಳಕೆ ಮಾಡ್ತಾ ಇದ್ದೀರಿ ಸರ್?
ಹಂಡ್ರೆಡ್ ಪರ್ಸೆಂಟೇಜ್ ಏನು ಹಿಂದೆ ಮುಂದೆ ನೋಡ್ಬೇಕಾಗಿಲ್ಲ. ಒಂದು ನಾಲ್ಕು ವರ್ಷ ಏನು ಮಾಡ್ತಾ ಇದ್ದೀವಿ. ಹ್ಞೂ ಹ್ಞೂ first class sir, first class.
ನಾಲ್ಕು ವರ್ಷದಿಂದ ಮಾ ಒಳ್ಳೆ ರಿಸಲ್ಟ್ ಪಡೆದಿರಿ. ಯಾಕಂದ್ರಿ ಈ ತೊಗರಿ ಹೊಟ್ಟನ್ನ ನಾ ಸ್ಪೆಷಲ್ ಆಗಿ ದನಗಳಿಗೆ ತಿನ್ನಿಸ್ತಾರ್ರಿ.
ಹಾಂ ಹಾಂ
ಆ, ಇದು ತಿನ್ನೋದ್ರಿಂದ ಅದ್ರ ಹೊಟ್ಟಿನೂ ತುಂಬ್ತದ್ರಿ, ಆರೋಗ್ಯನೂ ಚಲೋ ಇರ್ತದ.
ಆಮೇಲೆ ಅದು ಹೆಚ್ಚಿಗೆ ಹಾಲು ಕೊಡ್ತದೆ ಸರ್. ಇದು ತಿಂತಂದ್ರ ನೀರು ಹೆಚ್ಚು ಕುಡ್ತದ್ರಿ, ಹಾಲು ಹೆಚ್ಚು ಕೊಡ್ತದ್ರಿ. ಅವ ಹಸುಗಳಾಗ್ಲಿ ಇವತ್ತು ಎತ್ತುಗಳಾಗ್ಲಿ ಒಳ್ಳೆ ಆರೋಗ್ಯವಾಗಿರ್ತಾವ ಅಂತ ನಮ್ಗೆ ಒಂದು ಕನ್ಫರ್ಮ್ ಇದೆ.
ಹ್ಮ್ ಹ್ಮ್ Okay sir.